ಶರನ್ನವರಾತ್ರಿಯ ಎರಡನೇ ದಿನದಂದು ದುರ್ಗಾದೇವಿಯ ಬ್ರಹ್ಮಚಾರಿಣಿ ರೂಪಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಈ ಒಂದು ನವರಾತ್ರಿಯ ಎರಡನೇ ದಿನದಂದು ದುರ್ಗಾದೇವಿಯ ಅವತಾರವಾದಂಥ ಬ್ರಹ್ಮಚಾರಿಣಿ ದೇವಿಯು ಭಕ್ತಿ, ತ್ಯಾಗ, ಸಂಕಲ್ಪದ ಪ್ರತೀಕ. ಪಾರ್ವತಿ ಮಾತೆ ನಾರದರ ಉಪದೇಶದಂತೆ ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಆಚರಿಸಿದ ಕಾರಣ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದಿದೆ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಸರಿಯಾದ ಕ್ರಮದಲ್ಲಿ ಪೂಜಿಸಿ ಮಂತ್ರಗಳನ್ನು ಪಠಿಸಿ ಹಾಗೂ ದೇವಿಯ ಪ್ರೀತಿ ಪಾತ್ರ ವಸ್ತುಗಳನ್ನು ಅರ್ಪಿಸಿ ತಾಯಿಯನ್ನು ಮೆಚ್ಚಿಸಿದರೆ ದೇವಿ ಪೂಜೆಯಿಂದ ಸಂತೃಪ್ತಳಾಗಿ ತನ್ನ ಭಕ್ತರಿಗೆ ಸಂಪತ್ತು, ಸಂತೋಷ ಹಾಗೂ ಸಮೃದ್ಧಿಯನ್ನು ಕೊಟ್ಟು ಆಶೀರ್ವದಿಸುತ್ತಾಳೆ. ಹಾಗಿದ್ದರೆ ಸ್ನೇಹಿತರೆ, ಈ ದಿನ ನಾವು ಬ್ರಹ್ಮಚಾರಿಣಿ ಮಾತೆಯ ಸರಳವಾದ ಪೂಜಾ ವಿಧಾನ ಮತ್ತು ಪೂಜಾ ಸಾಮಗ್ರಿಗಳು ಯಾವುವು, ಹಾಗೆ ಬ್ರಹ್ಮಚಾರಿಣಿ ದೇವಿಯ ಮಂತ್ರ ಅಥವಾ ಸ್ತೋತ್ರ ಯಾವುದು, ಮಹತ್ವವೇನು, ವಿಶೇಷತೆ ಏನು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ದೇವಿಯ ಪೂಜಾ ವಿಧಾನವನ್ನು ತಿಳಿದುಕೊಳ್ಳುವ ಮೊದಲು ದೇವಿಯ ತಪಸ್ಸಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ದೇವಿ ಹಿಮಾಲಯನ ಮಗಳಾಗಿ ಜನಿಸಿ ಶಿವನನ್ನು ಪತಿಯಾಗಿ ಪಡೆಯಲು ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಗಾಢ ತಪಸ್ಸನ್ನು ಮಾಡಿದಳು. ಮೊದಲ ಸಾವಿರಾರು ವರ್ಷಗಳು ಹಣ್ಣು ಮತ್ತು ಎಲೆಗಳನ್ನು ಸೇವಿಸಿ ತಪಸ್ಸಿನ ನಂತರ ಸಾವಿರ ವರ್ಷಗಳು ಒಣ ಬಿಲ್ವಪತ್ರಗಳನ್ನು ಮಾತ್ರ ಸೇವನೆ ಮಾಡಿ ಕೊನೆಯಲ್ಲಿ ಆಹಾರವನ್ನೇ ತ್ಯಜಿಸಿ ತಪಸ್ಸು ಮುಂದುವರಿಸಿದಳು. ಆಹಾರವನ್ನೇ ಬಿಡುವ ಮೂಲಕ ತಪಸ್ಸು ಮಾಡಿದ ಕಾರಣ ಆಕೆಗೆ ಅರ್ಪಣಾ ಎಂಬ ನಾಮಧೇಯ ದೊರಕಿತು. ಹೀಗೆ ಕಠಿಣ ತಪಸ್ಸನ್ನು ಆಚರಿಸಿದ ಫಲವಾಗಿ ಶಿವನನ್ನು ವರಿಸಿದಳು. ನಿಷ್ಠೆಯಿಂದ ಭಕ್ತಿಯಿಂದ ನಾವು ಕೂಡ ದೇವಿಯ ಪೂಜೆ ಆರಾಧನೆ ಮಾಡಿದರೆ ಆ ತಾಯಿಯ ಆಶೀರ್ವಾದವು ಲಭಿಸಿ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ. ಹಾಗಿದ್ದರೆ ಬನ್ನಿ ಪೂಜಾ ವಿಧಾನವನ್ನು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಬ್ರಹ್ಮಚಾರಿಣಿಯ ಫೋಟೋ ಇದ್ದರೆ ಬ್ರಹ್ಮಚಾರಿಣಿಯ ಚಿತ್ರಪಟ, ಇಲ್ಲವೆಂದರೆ ನವದುರ್ಗೆಯ ವಿಗ್ರಹ ಅಥವಾ ಚಿತ್ರಪಟ, ಕೆಂಪು ಅಥವಾ ಹಳದಿ ಬಟ್ಟೆ, ಅಗರಬತ್ತಿ, ದೀಪ, ಧೂಪ, ತುಪ್ಪ ಅಥವಾ ಎಣ್ಣೆ, ಬಿಳಿ ಅಥವಾ ಹಳದಿ ಹೂಗಳು, ಸಿಹಿ ತಿಂಡಿಗಳು, ಅಕ್ಷತೆ ಕಾಳು, ಶ್ರೀಗಂಧ, ನೀರು ತುಂಬಿದ ಪಾತ್ರೆ, ತೆಂಗಿನಕಾಯಿ, ಪೂಜಾ ತಟ್ಟೆ ಸೇರಿದಂತೆ ಎಲ್ಲ ಥರ ಪೂಜಾ ಸಾಮಗ್ರಿಗಳನ್ನು ನಾವು ಮೊದಲಿಗೆ ಸಂಗ್ರಹಿಸಿಟ್ಟುಕೊಂಡು ನಂತರ ಪೂಜೆಯನ್ನು ಆರಂಭಿಸಬೇಕು.
ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನವ ದುರ್ಗೆಯರನ್ನು ಧ್ಯಾನಿಸಿ ಮತ್ತು ಭಗವತಿ ದೇವಿಯನ್ನು ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ನಂತರ ಅಷ್ಟದಳ ರಂಗೋಲಿಯನ್ನು ಹಾಕಿ ನಂತರ ಕಳಶವನ್ನು ಸ್ಥಾಪಿಸಬೇಕು. ಕಳಶದಲ್ಲಿ ಗಂಧ, ಜಲ ತುಂಬಿ ದೇವಿಯನ್ನು ಆವಾಹನೆ ಮಾಡಬೇಕು. ಹಣ್ಣುಗಳು, ಬಿಳಿ ಹೂಗಳು, ಧೂಪದ್ರವ್ಯ, ದೀಪಗಳು ಹಾಗೂ ನೈವೇದ್ಯವನ್ನು ತಾಯಿಗೆ ಸಮರ್ಪಿಸಬೇಕು. ತುಪ್ಪದಲ್ಲಿ ಕರ್ಪೂರವನ್ನು ಬೆರೆಸಿ ದೇವಿಗೆ ಆರತಿಯನ್ನು ಮಾಡಬೇಕು. ಸರಳ ಶ್ಲೋಕಗಳು ಅಥವಾ ಮಂತ್ರಗಳನ್ನು ಪಠಿಸಬೇಕು. ನಂತರ ಮನೆಯ ಸದಸ್ಯರಿಗೆ ಪ್ರಸಾದವನ್ನು ವಿತರಿಸಬೇಕು. ಸಂಜೆಯ ವೇಳೆಯಲ್ಲಿ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ ಅಥವಾ ಬಾಗಿನ ನೀಡುವುದರಿಂದ ಪೂರ್ಣ ಫಲ ದೊರೆಯುತ್ತದೆ. ಹೀಗೆ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ ಆರಾಧಿಸುವುದರಿಂದ ನಮಗೆ ಒಂದು ಕಠಿಣ ಪರಿಶ್ರಮ, ತ್ಯಾಗ, ನಿರ್ಲಿಪ್ತತೆ, ಸದ್ಗುಣ, ಸಂಯಮ ಹೆಚ್ಚಾಗುತ್ತದೆ. ನಮ್ಮ ಜೀವನದ ಕಠಿಣ ಹೋರಾಟಗಳಲ್ಲಿಯೂ ಸಹ ನಾವು ಮನಸ್ಸು ಕರ್ತವ್ಯದ ಮಾರ್ಗದಿಂದ ವಿಮುಖವಾಗುವುದಿಲ್ಲ. ತಾಯಿ ಬ್ರಹ್ಮಚಾರಿಣಿ ದೇವಿಯ ಅನುಗ್ರಹದಿಂದ ನಾವು ಎಲ್ಲ ಕಡೆ ಯಶಸ್ಸು, ವಿಜಯವನ್ನು ಪಡೆಯಬಹುದು. ಹಾಗೆ ಈ ಒಂದು ದಿನದಂದು ಮದುವೆ ನಿಶ್ಚಯಿಸಲ್ಪಟ್ಟ ಮತ್ತು ಮದುವೆಯಾಗದ ಹುಡುಗಿಯರನ್ನು ಪೂಜಿಸಲಾಗುತ್ತದೆ. ಅವರನ್ನು ಅವರ ಮನೆಗಳಿಗೆ ಆಹ್ವಾನಿಸಿ ಪೂಜೆ ಮಾಡಿದ ನಂತರ ಅವರಿಗೆ ಆಹಾರ, ಬಟ್ಟೆ, ಪಾತ್ರೆಗಳು ಇತ್ಯಾದಿಗಳನ್ನು ಅರ್ಪಿಸಲಾಗುತ್ತದೆ. ಈಗ ನಾವು ಕೇಳೋಣ ಹಾಗೆ ಪಠಿಸೋಣ ಬ್ರಹ್ಮಚಾರಿಣಿ ದೇವಿಯ ಅದ್ಭುತವಾದಂತಹ ಪವಿತ್ರ ಮಂತ್ರಗಳು. ಓಂ ದೇವಿ ಬ್ರಹ್ಮಚಾರಿಣೈ ನಮಃ. ಓಂ ದೇವಿ ಬ್ರಹ್ಮಚಾರಿಣೈ ನಮಃ. ಓಂ ದೇವಿ ಬ್ರಹ್ಮಚಾರಿಣಿ ನಮಃ. ಇದು ಬ್ರಹ್ಮಚಾರಿಣಿ ದೇವಿಯ ಸರಳ ಮಂತ್ರ. ಈಗ ಕೇಳೋಣ ಬ್ರಹ್ಮಚಾರಿಣಿಯ ಪ್ರಾರ್ಥನೆಯ ಮಂತ್ರ. ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇದರ ಅರ್ಥ ಹೀಗಿದೆ: ಓ ತಾಯಿ, ಎಲ್ಲ ಕಡೆ ಇರುವ ಮತ್ತು ಬ್ರಹ್ಮಚಾರಿಣಿ ಎಂದು ಕರೆಯಲ್ಪಡುವ ಅಂಬೆ, ನಾನು ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ ಅಥವಾ ನಾನು ನಿನಗೆ ಪದೇ ಪದೇ ನಮಸ್ಕರಿಸುತ್ತೇನೆ ಎಂದು. ಈಗ ದೇವಿಯ ಇನ್ನೊಂದು ಮಂತ್ರವನ್ನು ಕೇಳೋಣ. ದದಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ದದಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ದದಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಈ ಒಂದು ಮಂತ್ರಗಳನ್ನು ನಾವು ಉತ್ತಮ ದಿನಗಳಾದ ಶುಕ್ರವಾರ, ಮಂಗಳವಾರ, ಅಷ್ಟಮಿ ತಿಥಿಗಳು, ನವಮಿ ತಿಥಿಗಳು, ಅಮಾವಾಸ್ಯೆ, ನವರಾತ್ರಿ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಈ ಒಂದು ಮಂತ್ರಗಳನ್ನು ಒಂಬತ್ತು ಬಾರಿ, ಇಪ್ಪತ್ತೇಳು ಬಾರಿ, ನಲವತ್ತೈದು ಅಥವಾ ಹೆಚ್ಚಿನ ಫಲಕ್ಕೆ ನೂರ ಎಂಟು ಬಾರಿ ಜಪಿಸಬಹುದು. ರುದ್ರಾಕ್ಷಿಯಿಂದ ಮಾಡಿದ ಒಂದು ಮಣಿಗಳನ್ನು ಜಪಮಾಲೆಯಾಗಿ ಬಳಸಿಕೊಂಡು ಶ್ರದ್ಧೆಯಿಂದ ನಾವು ಈ ಒಂದು ಮಂತ್ರವನ್ನು ಪಠಿಸಿದರೆ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಲಭಿಸುತ್ತವೆ. ಇದು ಬ್ರಹ್ಮಚಾರಿಣಿ ದೇವಿಯ ಮಹತ್ವ, ಹಿನ್ನೆಲೆ, ಕತೆ ಮತ್ತು ಪೂಜಾ ವಿಧಾನ ಹಾಗೆ ಪವಿತ್ರವಾದ ಮಂತ್ರಗಳ ಸಣ್ಣ ಪರಿಚಯವಾಗಿತ್ತು. ಈ ನವರಾತ್ರಿಯಲ್ಲಿ ಬ್ರಹ್ಮಚಾರಿಣಿ ದೇವಿಯ ತಪಸ್ಸಿನ ಶಕ್ತಿ, ಧೈರ್ಯ, ತಾಳ್ಮೆ, ಸಂಯಮವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನಷ್ಟು ಭಕ್ತಿ ವಿಡಿಯೋಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃತ್ಪೂರ್ವಕ ವಂದನೆಗಳು.